ನಮಸ್ಕಾರ, Shreeprabha Media ಗೆ ಸ್ವಾಗತ. ನಾನು ವಿಶಾಖ ಭಟ್. ಈಗಾಗಲೇ ದಿನದಿಂದ ದಿನಕ್ಕೆ ತಾಪಮಾನ ಏರ್ತಾನೆ ಇದೆ. ಜನರು ಬಿಸಿಲಿನ ಬೇಗೆಗೆ ತತ್ತರಿಸಿ ಹೋಗಿದ್ದಾರೆ, ಸನ್ಸ್ಟ್ರೋಕ್ಗೆ ಒಳಗಾಗ್ತಾ ಇದ್ದಾರೆ. ವಿಶೇಷವಾಗಿ ಮಲೆನಾಡಿನ ಭಾಗದಲ್ಲೂ ಶಿರಸಿ ಭಾಗದಲ್ಲೂ ಕೂಡ ತಾಪಮಾನ ಕಳೆದ 15 ವರ್ಷಕ್ಕಿಂತ ಈ ವರ್ಷ ಜಾಸ್ತಿನೇ ಇದೆ. ಹಾಗಾದರೆ ಇದರಿಂದ ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋದು ಹೇಗೆ, ಸನ್ಸ್ಟ್ರೋಕಿಂದ ಪಾರಾಗೋದು ಹೇಗೆ ಅಂತ ನಾವು ಡಾಕ್ಟರ್ ರವಿಕಿರಣ್ ಪಟವರ್ಧನ್ ಅವ್ರ ಹತ್ರ ಕೇಳೋಕೆ ಅಂತ ಬಂದಿದ್ದೀವಿ. ಅವ್ರ ಹತ್ರನೇ ಕೇಳೋಣ ಬನ್ನಿ. ದಿನದಿಂದ ದಿನಕ್ಕೆ ಈಗ ಸರ್ ತುಂಬ ತಾಪಮಾನ ಹೆಚ್ಚಾಗ್ತಾ ಇದೆ, ಜನರು ಸನ್ ಸ್ಟ್ರೋಕಿಂದ ಬಳಲ್ತಾ ಇರ್ಬೋದು. ಅದಕ್ಕೋಸ್ಕರ ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ?
ನಮ್ಮ ಶಿರಸಿ ಹೇಳೋದು ಮಲೆನಾಡಿನ ಹೆಬ್ಬಾಗಲು ಅಂತ ಪ್ರಸಿದ್ಧ. ಶಿರ್ಸಿಗೆ ಎಂಟ್ರಿ ಆಗೋ ಹೊತ್ತಿಗೆ ಎಲ್ಲ ಕಡೆಗೆ ಇದು ಬರೆದಿದ್ದದೆ. ಆದರೆ ದಿವಸ ದಿವಸ ಇದು ಸುಳ್ಳು ಅಂತ ಅನಿಸ್ಲಿಕ್ಕೆ ಹತ್ತದೆ. ಒಂದು ಕಾಲದಲ್ಲಿ 32 ಡಿಗ್ರಿ ಟೆಂಪ್ರೇಚರ್ ಇದ್ದರೆ ಶಿರ್ಸಿಯಲ್ಲಿ ಮಳೆ ಬರ್ತದೆ ಅಂತ ನನ್ನ ಅಜ್ಜ ಹೇಳ್ತಾ ಇದ್ರು. ಈಗ 38 ಡಿಗ್ರಿ ಕಾನ್ಸ್ಟೆಂಟಾಗಿ ಭಾಳ ದಿವಸದಿಂದ ಉಂಟು. ಮಧ್ಯದ 3-4 ದಿವಸದಲ್ಲಿ 40 ಡಿಗ್ರಿಗೆ ತಲುಪದೆ. ಈ 40 ಡಿಗ್ರಿಗೆ ನಮ್ಮ ಶಿರ್ಸಿಯವರು ಒಗ್ಗಿದ್ದು ಇಲ್ಲೇ ಇಲ್ಲ. 32 ದಾಟ್ದಾಗ ಅಯ್ಯೋ ಶಕೆ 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 ಹೇಳುವಂಥವ್ರು ನಾವು. ಈಗ 40 ಮುಟ್ಟಿದ ಮೇಲಂತೂ ರಾಯಚೂರಿಗೆ ನಮ್ಮ ಶಿರ್ಸಿಗೆ ಏನೂ ಬದಲಾವಣೆ ಅಥವಾ ಫರಕ್ ಹೇಳೋದು ಉಳಿಲೇ ಇಲ್ಲ. ಇವತ್ತಿನ ಈ ಬಿಸಿಲಿನ ತಾಪಮಾನವನ್ನು ತಡ್ಕೊಳ್ಳೋದು ಮತ್ತು ಅದರಿಂದ ಆಗುವಂಥ ತೊಂದರೆಗಳನ್ನು ತೊಂದರೆ ಆಗದೇ ಇದ್ದಂಗೆ ನೋಡ್ಕೊಳ್ಳೋದು ಒಂದು ಮಹತ್ವದ್ದು. ಮೊನ್ನೆ ಮೊನ್ನೆ ಒಬ್ಬರು ನನ್ನ ಹತ್ರ ಹೇಳೋಗ್ಬಿಟ್ರು, ನಾವು ಬಾಕಿ ಎಲ್ಲ ಇಂಟರ್ನೆಟ್ಗಳಲ್ಲಿ 34, 35 ಟೆಂಪ್ರೇಚರ್ ತೋರಿಸ್ತಾ ಇತ್ತು, ನೀ ನೋಡ್ರೆ ಥರ್ಮಾಮೀಟ್ರ್ ಚಿತ್ರ ಹಾಕಿದೆ 40 ಹಾಕಿದೆ, 40 ಹಾಕಿದ್ದಕ್ಕೆ ನಮ್ಗೆ ತ್ರಾಸ ಹೆಚ್ಚಿಗೆ ಆಯಿತು ನೋಡು ಅಂತ. ಆದರೆ ಆ 40 ಹೇಳೋದು ವಾಸ್ತವಿಕ ಸ್ಥಿತಿ, ಇದು ವಾಸ್ತವಿಕ ಸ್ಥಿತಿ. ಅದನ್ನು ನಾವು ಹೇಗೆ ಮುಂದೆ ತೊಂದರೆ ಆಗದಿದ್ದಂಗೆ ನೋಡ್ಕೊಳ್ಬೇಕು ಹೇಳೋದು ಮಹತ್ವದ ವಿಷಯ. ಈಗ ನೀರು ಜಾಸ್ತಿ ಕುಡೀರಿ, ನೀರು ಜಾಸ್ತಿ ಕುಡೀರಿ ಅಂತ ಹೇಳ್ತಾರೆ. ನೀರು ಅವಶ್ಯಕ ಪ್ರಮಾಣದಲ್ಲಿ ನೀರು ಕುಡಿಬೇಕು, ಅತಿ ನೀರಂತೂ ಕುಡಿಬಾರ್ದು. ಮಧ್ಯಾಹ್ನ 11 ಗಂಟೆಯಿಂದ 5 ಗಂಟೆ ಒಳಗೆ ಆದಷ್ಟು ಮನೆಯಿಂದ ಹೊರಗೆ ಬೀಳೋದು ಬೇಡ. ಪೇಟೆ ಏನೇ ಕೆಲಸ ಇದ್ದರೂ ಇಷ್ಟು ಒಳಗೆ ಮುಗಿಸ್ಕೊಳ್ಳೋದು ಅತಿ ಉತ್ತಮ. ಇನ್ನು ಈ ಟೈಮಿಗೆ ನೀವು ಹೊರಗೆ ಬೀಳಲೇಬೇಕು ಅಂತ ಹೇಳಾದರೆ ಮನೆಯಿಂದ ಹೊರಡೋ ಹೊತ್ತಿಗೆ ಸಕ್ಕರೆ, ಉಪ್ಪು, ನೀರು ಹಾಕೊಂಡು ಕುಡೀರಿ. ಮಧುಮೇಹ ರೋಗದವರು ಸಕ್ಕರೆ ಬಿಟ್ಟರೂ ಅಡ್ಡಿಲ್ಲ, ಆದರೆ ಉಪ್ಪು ಮಾತ್ರ ಬೇಕೇ ಬೇಕು. ಉಪ್ಪು ಈ ತಾಪಮಾನದಿಂದ ನೀರಿನ ಅವಶ್ಯಕತೆ ಏನು ಜಾಸ್ತಿ ಬೀಳ್ತದೆ, ಅದಕ್ಕೆ ಉಪ್ಪು ಮಹತ್ವದ ಕೆಲಸ ಮಾಡ್ತದೆ. ನೀರಿನ ಅಂಶವನ್ನು ದೇಹದಲ್ಲಿ ಹಿಡಿದಿಟ್ಕೊಳ್ಳಿಕ್ಕೆ ಉಪ್ಪು ಸಹಾಯಕ. ಹಾಗಾಗಿ ಉಪ್ಪು ಬೇಕು. ಸಾಮಾನ್ಯದಲ್ಲಿ ORS ಅಂತ ಒಂದು ಫಾರ್ಮುಲಾ ಇದೆ. ಅದು ಏನು ಹೇಳ್ತದೆ ಅಂದರೆ 1 ಲೀಟ್ರ್ ನೀರಿಗೆ 6 ಚಮಚ ಸಕ್ಕರೆ, 2 ಚಮಚ ಉಪ್ಪು ಹಾಕಬೇಕು, ಅಲಗಾಡಿಸಿಟ್ಕೊಳ್ಬೇಕು. ಅಂದರೆ ಇದೊಂದು ಓರಲ್ ರೀಹೈಡ್ರೇಷನ್ ಸೊಲ್ಯೂಷನ್ ಅಂತ ಜಗತ್ತಿನಾದ್ಯಂತ ಇದು ಪ್ರಸಿದ್ಧ ಇದೆ. ಇದನ್ನು ಮಾಡಿಟ್ಕೊಳ್ಬೋದು ಬೇಸಿಗೆಗಾಲದಲ್ಲಿ. ಇನ್ನು ಇದರಲ್ಲಿ ಇನ್ನೂ ಸುಧಾರಿತ ವರ್ಷನ್ ಅಂದರೆ ನನ್ನ ವರ್ಷನ್ ಏನು ಕೇಳಿದ್ರೆ, ನೀವು ಯೂಟ್ಯೂಬ್ನಲ್ಲೋ ಗೂಗಲ್ದಲ್ಲೋ ಸರ್ಚ್ ಹಾಕಿದ್ರೆ ಸಿಗ್ತದೆ, ಡಾಕ್ಟರ್ ರವಿ ಪಟವರ್ಧನ್ಸ್ ORS ಅಂತ. ಅಂದರೆ ಈ ORSನಲ್ಲೇ ಸುಧಾರಿತ ಒಂದು ವರ್ಷನ್ನು ಇನ್ನೂ ಹೆಚ್ಚಿನ ಉತ್ತಮ ಬೆನಿಫಿಟ್ಗಳೊಂದಿಗೆ, ಉತ್ತಮ ಪರಿಣಾಮಗಳೊಂದಿಗೆ. ಅಂದರೆ ಒಂದು ಲೀಟ್ರ್ ನೀರಿಗೆ ಒಂದು 2 ಚಮಚೆ ಹವಿಜದ ಬೀಜ, ಅಂದರೆ ಕೊತ್ತಂಬರಿ ಬೀಜ ಇರ್ತದಲ್ಲ, ಅದರದ್ದು ರಫ್ ಪೌಡ್ರನ್ನು ಮಾಡಿ ಒಂದು 15 ನಿಮಿಷ ಕುದಿಸೋದು. ಅದಕ್ಕೆ 6 ಚಮಚ ಸಕ್ಕರೆ, 2 ಚಮಚೆ ಉಪ್ಪನ್ನು ಹಾಕಿ ಅಲ್ಗಾಡ್ಸಿಟ್ಕೊಳ್ಳೋದು. ಆ ನೀರನ್ನು ಕುಡಿಯೋದು. ಹಳ್ಳಿಯವರು ಪೇಟೆಗೆ ಬರ್ತಾ ಈ ರೀತಿ ಈ ORS ಅನ್ನು ಮಾಡ್ಕೊಂಡು ಬಂದುಬಿಟ್ರೆ 2-2 ಲೀಟ್ರ್ ಗಟ್ಟಲೆ ನೀರೆಲ್ಲ ಬೇಕಾಗೋದಿಲ್ಲ. 2 ಲೀಟ್ರ್ ಬೇಕಾಗೋಲ್ಲ, ಇದು 1 ಲೀಟ್ರ್ ಕುಡಿದ್ರೂ ಸಾಕಾಗ್ತದೆ. ಇನ್ನು ಒಣ ಪ್ರದೇಶಗಳಿಗೆ ಇಲ್ಲಿಯವ್ರು ಹೋಗೋ ಹೊತ್ತಿಗೂ ಹಾಗೆ, ಪ್ರಯಾಣ ಮಾಡೋ ಹೊತ್ತಿಗೂ ಹಾಗೆ, ಹೀಗೆ ORS ಅನ್ನು ಮಾಡ್ಕೊಂಡು ಕುಡ್ಕೊಳ್ಬೋದು. ಇನ್ನೊಂದು ಸುಲಭದ ಬೇಸಿಗೆಯ ತಾಪಮಾನ ತಡಿಲಿಕ್ಕೆ ಉಪಾಯ ಇರೋದು ಸಾಮಾನ್ಯ ಇದನ್ನು ಮಹಾರಾಷ್ಟ್ರದಲ್ಲಿ ಬಹಳ ವಾಪರಿಸ್ತಾರೆ. ಅಂದರೆ ಲಾವಂಚ ಅಂತ ಒಂದು ವನಸ್ಪತಿ. ಲಾವಂಚ ಅಂದರೆ ಈ ನಮ್ಮ ಘಟ್ಟದ ಕೆಳಗಿನ ಪ್ರದೇಶಗಳಲ್ಲಿ ಟೊಪ್ಪಿಗೆ ಇಂಥದ್ದೆಲ್ಲ ಮಾಡ್ತಾರೆ. ಅದರಲ್ಲಿ ಎಣ್ಣೆ ತೆಗೆದಿದ್ದು, ಎಣ್ಣೆ ತೆಗೆದೇ ಇದ್ದದ್ದು ಹೇಳುವಂಥದ್ದು 2 ಲಾವಂಚ ಸಿಗ್ತದೆ. ಲಾವಂಚದಲ್ಲಿರೋ ಎಣ್ಣೆ ತೆಗೆದ ನಂತರ ಅದರಲ್ಲಿ ಔಷಧಿ ಗುಣ ಕಡಿಮೆ. ಎಣ್ಣೆ ತೆಗೆದೇ ಇರುವ ಲಾವಂಚದ ಬೇರನ್ನು ಸಾಮಾನ್ಯ ಅದು ಭಾಳ ಹಗರ ಇರ್ತದೆ. ನೀವು ಕುಡಿಯೋ ನೀರಿಗೆ ಕ್ಲೀನ್ ಮಾಡಿ ತೊಳೆದು ಒಂದಿಷ್ಟು ಹಾಕಿಟ್ಬಿಟ್ರೆ ಆ ನೀರು ಕುಡಿದ್ರೂ ಬಿಸಿಲಿನ ಶಾಖವನ್ನು ತಡ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಇನ್ನು ಈ ಲಾವಂಚಕ್ಕೆ ಈ ಒಂದು ಸಲ ಹಾಕಿದ ಲಾವಂಚ ಎಷ್ಟು ದಿವಸದವರೆಗೆ ಅಡ್ಡಿಲ್ಲ ಅಂದರೆ ಸಾಮಾನ್ಯ ಒಂದು 2ರಿಂದ 3 ದಿವಸದವರೆಗೆ ಅಡ್ಡಿಲ್ಲ. ಅದಕ್ಕೊಂದು ಚಂದ ಸುವಾಸನೆ ಇರ್ತದೆ ಮತ್ತು ಕಡಿಮೆ ನೀರು ಕುಡಿದ್ರೂ ಸಾಕಾಗ್ತದೆ. ಇದು ದಿವಸ ಮನೆಯಲ್ಲಿ ಮಾಡುವಂಥದ್ದು. ಅದನ್ನು ಮಳೆ ಬಿದ್ದ ಮೇಲೆಲ್ಲ ಮಾಡೋದು ಬೇಡ. ಈ ಶಾಖ ತಾಪಮಾನ ಹೆಚ್ಚಿಗೆ ಇದ್ದಾಗಷ್ಟೇ ಮಾಡ್ಕೊಳ್ರಿ. ಮಳೆ ಬಿದ್ದ ಮೇಲೆ ಮಾಡಿದಾಗ ಇದರಿಂದ ಆಗುವಂಥದ್ದು ಬೇರೆ ತಂಪಿನ ಟೈಮ್ ವಿಷಯಗಳು ಬೇರೆ ತೊಂದರೆ ಆಗಬಹುದು. ಇನ್ನು ಮತ್ತೊಂದು ಮಹತ್ವದ ವಿಚಾರ ಏನು ಕೇಳಿದ್ರೆ, ಈ ಸೆಕೆ ಜಾಸ್ತಿ ಇರೋದ್ರಿಂದ ಎಲ್ಲರೂ ಫ್ಯಾನ್ ಕೆಳಗೆ ಇರಬೇಕಾಗ್ತದೆ ಅಥವಾ AC ಒಳಗೆ ಇರಬೇಕಾಗ್ತದೆ. ಇದರಿಂದ ಕಣ್ಣಿನ ತೊಂದರೆ ಆಗ್ತದೆ, ಕಣ್ಣು ಉರಿ ಆಗ್ತದೆ ಅಂತ ಹಲವು ಜನರದ್ದು ತೊಂದರೆ ಹೇಳಲ್ಪಟ್ಟಿದೆ. ಈಗ ಅದರಲ್ಲಿ ಹಾಗಿದ್ದಾಗ ಏನು ಮಾಡ್ಬೋದು ಕೇಳಿದ್ರೆ, ಒಂದು ಅರ್ಧ ತಟ್ಟೆ ಮೊಸರು, ಅದಕ್ಕೊಂದು 2 ಚಮಚ ಸಕ್ಕರೆ ಹಾಕಿ ಬೆಳಗ್ಗೆ ತಿಂಡಿ ನಂತರ ಸೇವಿಸೋದು. ಅಥವಾ ಕಣ್ಣು ಭಾಳ ಒಣಗ್ತದೆ ಅಂತ ಹೇಳೋರಲ್ಲೂ ಇದು ಉಪಯೋಗಕ್ಕೆ ಬರ್ತದೆ. ದಿವಸ ಒಮ್ಮೆ ಇಷ್ಟು ಮಾಡಿದರೆ ಸಾಕಾಗ್ತದೆ.
ಸರ್, ಈಗ ಬೇಸಿಗೆಯಲ್ಲಿ ತುಂಬ ಬೆವರು ಸಾಲೆ ಅಥವಾ ಹೊರಗಡೆ ಹೋಗ್ತೀರಾ ಬೆವರುತ್ತದೆ, ಆ ಥರ ಸಮಸ್ಯೆಗಳು, ಈಗ ರ್ಯಾಷಸ್ ಆಗಿರುವಂಥದ್ದು, ಆ ಥರ ಸಮಸ್ಯೆಗಳು ತುಂಬ ಜನರಲ್ಲಿ ಕಾಣಿಸ್ಕೊಳ್ತದೆ. ಅದಕ್ಕೆ ಏನು ಮಾಡಬೇಕು ಅಂತ ಜನರು?
ಇದರಲ್ಲಿ ಮಹತ್ವದ್ದು ಅದು ಆಗದೇ ಇದ್ದಂಗೆ ಮಾಡ್ಕೊಳ್ಬೇಕು ಫಸ್ಟು. ಆಗದೇ ಇದ್ದಂಗೆ ಹೇಗೆ ಮಾಡೋದು ಅಂದರೆ, ಈಗ ಜೀನ್ಸ್ ಪ್ಯಾಂಟಿನ ಯುಗ ಆಗಿಬಿಟ್ಟಿದೆ ಅಥವಾ ಟೈಟ್ ಬಟ್ಟೆ ಹಾಕುವಂಥ ಯುಗ ಆಗಿಬಿಟ್ಟಿದೆ. ಆ ಟೈಟ್ ಬಟ್ಟೆಗಳನ್ನು ಹಾಕದೆಯ ಫ್ರೀ ಇರು, ಲೂಸ್ ಇರೋ ಬಟ್ಟೆಗಳನ್ನು ಹಾಕಬೇಕು. ಅದರಲ್ಲಿ ಮಹತ್ವದ್ದು ಅಂದರೆ ಸಾಮಾನ್ಯ ಹತ್ತಿಯ ಬಟ್ಟೆಯನ್ನು, ಲೂಸ್ ಇರುವಂಥ ಹತ್ತಿಯ ಬಟ್ಟೆಯನ್ನು ಹಾಕಬೇಕು. ಅದರಲ್ಲೂ ಹಿಂಗೆ ಮೈಗೆ ಅಂಟುವಂಥದ್ದಲ್ಲ, ಚೂರು ಗಾಳಿ ಆಡುವಂಥದ್ದು, ಲೂಸ್ ಇರುವಂಥದ್ದು ಹತ್ತಿ ಬಟ್ಟೆಯನ್ನು ವಾಪರಿಸಿದರೆ ಈ ಬೆವರು ಸಾಲೆ ಹೇಳುವ ಸಮಸ್ಯೆಗಳು ಉದ್ಭವನೆ ಆಗೋದಿಲ್ಲ. ಉದ್ಭವನೆ ಆಯಿತು ಹೇಳಾದರೆ ಆ ಫಸ್ಟ್ ನಮ್ಮದು ತೊಡುವಂತಹ ಬಟ್ಟೆಯಲ್ಲಿ ಚೇಂಜ್ ಅಂತೂ ಮಾಡ್ಕೊಳ್ಬೇಕು.
ಸರ್, ಬೇಸಿಗೆಯಲ್ಲಿ ನಮ್ಮ ಆಹಾರ ಕ್ರಮ ಹೇಗಿರಬೇಕು?
ಆದಷ್ಟು ಬೇಸಿಗೆಯಲ್ಲಿ ತೀಕ್ಷ್ಣವಾದಂತಹದ್ದು, ಉಷ್ಣ ಗುಣ ಇರುವಂಥದ್ದು ಆಹಾರ ಸ್ವೀಕರಿಸಬಾರ್ದು. ಅಂದರೆ ಬೋಳ್ಕಾಳು ಹಾಕಿದ್ದು, ಕಾಳುಮೆಣಸು ಹಾಕಿದ್ದು, ಸಣ್ಣ ಮೆಣಸು ಭಾಳ ಹಾಕಿದ್ದು. ಅಂದರೆ ಈಗ ಬೇಸಿಗೆಯಲ್ಲಿ ನಮ್ಮ ಮಲೆನಾಡಲ್ಲಿ ಏನು ಎಲ್ಲ ವಿಶೇಷ ಮಾವಿನಕಾಯಿ ತಿಂಡಿ, ಹಲಸಿನಕಾಯಿ ತಿಂಡಿ ಏನು ಮಾಡ್ತಾರಲ್ಲ, ಅದಕ್ಕೆ ಆ ಸಣ್ಣ ಮೆಣಸು ಭಾಳ ಹಾಕಬಾರ್ದು, ರುಚಿ ಪೂರ್ತಿ ಅಷ್ಟೇ ಹಾಕಬೇಕು. ಅಪ್ಪೆ ಹುಳಿನೂ ಚಲೋ ರುಚಿ ಆಗದೆ ಹೇಳಿ ದಿವಸ ಲೀಟ್ರ್ಗಟ್ಟಲೆ ಕುಡಿಬಾರ್ದು. ಇದನ್ನು ಅವಶ್ಯ ಇದ್ದಷ್ಟು ಒಂದು ತಟ್ಟೆ ಅಷ್ಟೇ ಕುಡಿಬೇಕು. ಅಂದರೆ ಈ ಬೇಸಿಗೆಯಲ್ಲಿ ಇದರಿಂದ ಆಗುವಂಥ ಹೊಸ ಸಮಸ್ಯೆ ಆಗೋದಿಲ್ಲ. ತೀಕ್ಷ್ಣ ಉಷ್ಣ ಆಹಾರನ ಸೇವಿಸಬಾರ್ದು. ಇನ್ನೊಂದು ಬೇಸಿಗೆಯಲ್ಲಿ ನಾವು ಅವಶ್ಯವಾಗಿ ಸ್ವೀಕರಿಸುವಂಥದ್ದು ಅಂದರೆ ಹಣ್ಣು ಹಂಪಲುಗಳನ್ನು ಸ್ವೀಕರಿಸ್ಬೋದು. ಅದರಲ್ಲೂ ಮಾವಿನ ಹಣ್ಣನ್ನು ಸ್ವೀಕರಿಸ್ಬೋದು. ಮಾವಿನ ಹಣ್ಣು ಕಾರ್ಬೈಡ್ ಹಾಕದೇ ಇರೋ ಹಣ್ಣನ್ನು ವಾಪರಿಸ್ಬೋದು, ಬಾಳೆಹಣ್ಣನ್ನು ತೊಗೊಳ್ಬೋದು, ತರಕಾರಿ ಸ್ವೀಕರಿಸ್ಬೋದು. ತರಕಾರಿ, ಹಸಿ ತರಕಾರಿ ತಿನ್ಬೋದು. ಬೇಸಿಗೆಯ ಆ ಏನು ಹೀಟ್ ಸ್ಟ್ರೋಕ್ ಹೇಳೋದನ್ನು ತಡಿಲಿಕ್ಕೆ ಇದು ಎಷ್ಟೋ ಜನರಿಗೆ ಸಹಾಯಕ ಆಗಿದ್ದುಂಟು. ಇನ್ನು ಕೆಲವರು ಮತ್ತೇನೇನೋ ಒಂದಿಷ್ಟು ಶಾಖ ತಡ್ಕೊಳ್ಳಿಕ್ಕೆ ಹೇಳಿ ಏನೇನೋ ಮನೇಲಿ ಇದ್ದದ್ದೆಲ್ಲ ಉಪಾಯ ಮಾಡ್ತಾರೆ. ಅದು ಅವಶ್ಯನೋ ಅನವಶ್ಯನೋ ಪ್ರಶ್ನೆ ಇಲ್ಲ. ಈಗ ಎಷ್ಟೋ ಮಂದಿ ಇಸಬ್ಗೋಲ್ ತಗೊಳ್ತಾರೆ, ಈ ಶೆಕೆ ಹೆಚ್ಚಾಯ್ತು ರೀ, ಹೀಟ್ ಆಯ್ತು ಹೇಳಿ ತಗೊಳ್ತಾರೆ. ಅದಕ್ಕೆ ಇಲ್ಲಿ ಏನೂ ಕೆಲಸ ಇರೋದಿಲ್ಲ, ಅವ್ರ ಸಮಾಧಾನಕ್ಕೆ ಅದು ತಗೊಳ್ಳೋದು. ಕಾಮ್ ಕಸ್ತೂರಿ ನೀರನ್ನು ಕುಡಿಬೋದು. ಇನ್ನು ಮನೆಯಲ್ಲೇ ಕಾಮ್ ಕಸ್ತೂರಿ ನೀರು ಮಾಡಿ ಅದನ್ನು ಕುಡಿಬೋದು. ಆದಷ್ಟು ಶೆಕೆ ತಡಿಲಿಕ್ಕಿರುವಂಥದ್ದು ಪೇಟೆಯ ಡ್ರಿಂಕ್ಗಳು ಬೇಡ, ಪೇಟೆಯ ಪೇಯಗಳು ಬೇಡ. ಯಾಕೆ ಬೇಡ ಅಂದರೆ ಅದರಲ್ಲಿ ಸಕ್ಕರೆ ಅನ್ನೋದು ಸಕ್ಕರೆನೇ ಇರುವುದಿಲ್ಲ, ಅಲ್ಲಿಂದನೇ ಶುರು. ಆರ್ಟಿಫಿಷಿಯಲ್ ಸ್ವೀಟ್ನರ್ ಇರ್ತದೆ ಮತ್ತು ಉಪ್ಪಿನ ಅಂಶ ಹೆಚ್ಚಿರ್ತದೆ, ಕಲರಿಂಗ್ ಮಟೀರಿಯಲ್ ಇರ್ತದೆ. ಹಾಗಾಗಿ ಅದು ಬೇಡ. ಮನೆಯಲ್ಲೇ ಮಾಡಿದಂತಹದ್ದು ಶರ್ಬತ್ತು, ಪಾನಕ ಈ ರೀತಿದ್ದು, ಅಥವಾ ಕಾಮ್ ಕಸ್ತೂರಿ ಮನೆಯಲ್ಲೇ ಮಾಡಿದಂಥದ್ದು ಕುಡಿದ್ರೆ ಸಹಾಯಕ.
ತುಂಬ ಧನ್ಯವಾದಗಳು ಸರ್. ನಮ್ಮ ವೀಕ್ಷಕರಿಗೆ ತುಂಬ ಉಪಯುಕ್ತವಾದ ಮಾಹಿತಿಯನ್ನು, ಬೇಸಿಗೆಯ ಬಿಸಿಲಿನಿಂದ ಹೇಗೆ ರಕ್ಷಿಸ್ಕೊಳ್ಬೇಕು ಎಂಬ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ.
Shreeprabha Media ವನ್ನು ಸಬ್ಸ್ಕ್ರೈಬ್ ಮಾಡಿ.